ಕರ್ನಾಟಕದ ಮಾನ್ಯ ಉಚ್ಚ ನ್ಯಾಯಾಲಯ ಆನರೇಬಲ್ ಹೈಕೋರ್ಟ್ ಎದುರುಗಡೆ ನಮ್ಮ ಇಡೀ ನ್ಯಾಯವಾದಿಗಳ ತಂಡದ ಜೊತೆಗೆ ನಾನಿದ್ದೇನೆ ಈಗ ತಾನೇ ಒಂದು ಅರ್ಧ ಗಂಟೆಯ ಹಿಂದೆ ಮಾನ್ಯ ಹೈಕೋರ್ಟ್ನ ಹಾಲ್ ನಂಬರ್ ಇಪ್ಪತ್ತೊಂದರಲ್ಲಿ ಒಂದು ಮಹತ್ವದ ತೀರ್ಪು ಹೊರಗಡೆ ಬಿದ್ದಿದೆ ಅದೇನು ಅಂತ ಹೇಳಿದರೆ ಜಸ್ಟಿಸ್ ಫಾರ್ ಸೌಜನ್ಯ ಸೌಜನ್ಯಾಳಿಗೆ ನ್ಯಾಯಕ್ಕೋಸ್ಕರ ಹೋರಾಟ ಮಾಡುವುದರ ಬಗ್ಗೆ ಒಂದು ಒಳ್ಳೆಯ ತೀರ್ಪನ್ನು ಕೊಟ್ಟಿದೆ ಅದಕ್ಕಾಗಿ ನಾನು ಆ ಮಾನ್ಯ ಹೈಕೋರ್ಟ್ಗೆ ಧನ್ಯವಾದಗಳನ್ನು ಹೇಳ್ತೇನೆ ಏನು ತೀರ್ಪು ಅಂತ ಹೇಳಿದರೆ ಕಳೆದ ಒಂದು ಹದಿನೈದು ದಿನದಿಂದ ಅಲ್ಲಿರ್ತಕ್ಕಂತಹ ಧರ್ಮಸ್ಥಳದಲ್ಲಿ ನಡ್ತಕ್ಕಂತಹ ಅನೇಕ ಅತ್ಯಾಚಾರ ಕೊಲೆಗಳ ಕುರಿತಾಗಿ ಒಂದು ವಿಡಿಯೋ ಬಂದ ನಂತರ ಮತ್ತು ಅದಕ್ಕಿಂತ ಮುಂಚೆ ಏನು ಸೌಜನ್ಯ ಹೋರಾಟಗಾರರು ನ್ಯಾಯಕ್ಕಾಗಿ ಹೋರಾಟ ಮಾಡ್ತಾ ಇದ್ರು ಅದರ ಕುರಿತಾದಂತಹ ಒಂದು ಆದೇಶವನ್ನು ಪೊಲೀಸರು ಮತ್ತು ಈ ನಿಜವಾದ ಯಾರು ಅದನ್ನ ಅತ್ಯಾಚಾರಿಗಳು ಇದ್ದಾರೆ ಅವರ ಕಡೆ ಅವರು ಏನು ಮಾಡ್ತಿದ್ರು ಅದನ್ನು ತಿರುಚಿ ಪೊಲೀಸರಿಗೆ ಹೇಳಿ ಸುಖಾಸುಮ್ಮನೆ ಈ ಪ್ರತಿಭಟನೆಗೆ ಅಡ್ಡಿಯನ್ನು ಪಡಿಸ್ತಾ ಇದ್ರು ಈ ಬೆಳವಣಿಗೆಯನ್ನು ನಾವು ಫ್ರೀಡಂ ಪಾರ್ಕಲ್ಲಿ ಕೂಡ ನೋಡಿದ್ದೇವೆ ಆ ನಂತರ ಸಾಹಿತಿ ಈ ಮತ್ತು ಪ್ರಜ್ಞಾವಂತರು ಎಲ್ಲರೂ ಸೇರಿ ಈ ಸಾಮಾಜಿಕ ಚಿಂತಕರು ಶೇಷಾದ್ರಿಪುರಂ ವ್ಯಾಪ್ತಿಯಲ್ಲಿ ಕೂಡ ಒಂದು ಸಭೆ ನಡೆಸಬೇಕಾದ್ರೆ ಪೊಲೀಸರು ಆ ಹೈಕೋರ್ಟ್ ಆದೇಶ ಇದೆ ಅಂತ ಹೇಳಿ ಅದನ್ನು ತಡೆಯೋದಕ್ಕೆ ಅಡ್ಡ ಅಡ್ಡಿಪಡಿಸಿದರು ಹೀಗಾಗಿ ಆ ಆದೇಶವನ್ನು ಚಾಲೆಂಜ್ ಮಾಡಿ ನಿನ್ನೆ ಸೋಮವಾರನೇ ಅದನ್ನು ಚಾಲೆಂಜ್ ಮಾಡಿ ಹಿರಿಯ ನ್ಯಾಯವಾದಿ ಶ್ರುತಿ ಅವರು ಕೂಡ ಒಂದು ಅಂದರೆ ನ್ಯಾಯ ಅಂದರೆ ಚಿಂತಕರು ಸಾಹಿತಿಗಳ ಪರವಾಗಿ ಆ ಒಂದು ಆರ್ಡರ್ ಕೂಡ ತಗೊಂಡು ಬಂದಿದ್ರು ಅವಾಗಲೂ ಕೂಡ ನಿನ್ನೆಲ್ಲದ ಮೊನ್ನೆ ಇದೇ ಮಾನ್ಯ ನ್ಯಾಯಾಲಯ ಆದೇಶ ಮಾಡಿದೆ ಹೋರಾಟಕ್ಕೆ ಅನುಮತಿ ಇದೆ ಅಂತ ಹೇಳಿ ಇವತ್ತಿಗೂ ಕೂಡ ಇವತ್ತು ಏನಾಯ್ತು ಅಂತ ಹೇಳಿದ್ರೆ ಆ ಆದೇಶ ಮೊನ್ನೆ ಆದಂತ ಆದೇಶ ಅದು ಸೌಜನ್ಯ ಹೋರಾಟಗಾರರಿಗೆ ಅನ್ವಯಿಸುತ್ತೋ ಇಲ್ಲೋ ಅನ್ನುವಂತ ಒಂದು ಡೌಟ್ ಇತ್ತು ಅದು ಇವತ್ತು ಕ್ಲಿಯರ್ ಆಗಿದೆ ಯಾರು ಬೇಕಾದರೂ ಕೂಡ ಪ್ರತಿಭಟನೆ ಮಾಡಬಹುದು ಶಾಂತಿಯುತ ಪ್ರತಿಭಟನೆ ಮಾಡಬಹುದು ಅಂತ ಹೇಳಿದ್ದಾರೆ ಅಂದ್ರೆ ಕಾನೂನು ರೀತಿಯಾಗಿ ಮಾಡಬಹುದು ಅಂತ ಹೇಳಿದ್ದಾರೆ ಇದು ನಿಜವಾಗ್ಲೂ ಕೂಡ ಒಂದು ದೊಡ್ಡ ಮಟ್ಟದ ಜಯ ಪೊಲೀಸರು ಇದರ ಅರ್ಥ ಏನಂತ ಹೇಳಿದ್ರೆ ಪೊಲೀಸರು ಅವರಿಗೆ ಅನುಮತಿಯನ್ನ ಕೊಡಲೇಬೇಕು ಏನು ಯೂಜಲ್ ಪ್ರೊಸೀಜರ್ ಇದೆ ಅದು ಮಾಡಬೇಕು ಒಂದು ವೇಳೆ ಮುಂಚೆ ನೀವು ಮಾಡಬಾರ್ದು ನೀವು ಕೋರ್ಟ್ ಆದೇಶ ಇದೆ ಸುಳ್ಳು ಸುಳ್ಳುಗಳನ್ನ ಹೇಳಬಾರದು ಬಹಳ ಸ್ಪಷ್ಟವಾಗಿ ಹೈಕೋರ್ಟ್ ಹೇಳಿದೆ ಪೊಲೀಸರು ಅಥವಾ ಸರ್ಕಾರ ಅವರ ಸಂವಿಧಾನಿಕ ಹಕ್ಕನ್ನ ತಡೆಯುವ ಹಾಗೆ ಇಲ್ಲ ಅಂತ ಹೇಳಿ ಹೈಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ ಪ್ರತಿಭಟನೆ ಮಾಡುದು ಪ್ರತಿಯೊಬ್ಬರ ಹಕ್ಕು ಅಂತ ಸ್ಪಷ್ಟವಾಗಿ ಹೇಳಿದೆ ಅದನ್ನ ತಡೆಯುವಂತ ಅಧಿಕಾರ ಪೊಲೀಸರಿಗೆ ಇಲ್ಲ ಇದು ಬಹಳ ಕ್ಲಿಯರ್ ಆಗಿ ಹೇಳಿದೆ ಇದ್ರ ಬಗ್ಗೆ ನಮ್ಮ ಈ ಕೋರ್ಟ್ ನಲ್ಲಿ ವಾದ ಅಂದರೆ ಹಿರಿಯ ನ್ಯಾಯವಾದಿಗಳಾದಂತಹ ಅವರು ದೆಹಲಿಯಿಂದ ವಾದವನ್ನ ಮಾಡಿದ್ರು ಇಲ್ಲಿ ನಮ್ಮ ಬೆಂಗಳೂರಿನಿಂದ ಹೈಕೋರ್ಟ್ ನಲ್ಲಿ ಏನು ನಮ್ಮ ನ್ಯಾಯವಾದಿ ಮಿತ್ರರಿದ್ದಾರೆ ಅವರು ಒಂದು ಒಪಿನಿಯನ್ ಕೂಡ ಕೇಳಬೇಡಿ ಸರ್ ನಾ ಪ್ರತಿಭಟನೆ ಮಾಡ ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ ಇಡೀ ರಾಜ್ಯಾದ್ಯಂತ ಆಕ್ರೋಶ ಭುಗಿಲ್ ಹೇಳ್ತಾ ಇದೆ ಎಲ್ಲರೂ ಕೂಡ ಪ್ರತಿಭಟನೆ ಮಾಡಿ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸ್ತೀವಿ ಮತ್ತು ಸರ್ಕಾರಕ್ಕೆ ನಾವು ಆಗ್ರಹ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಆದರೆ ಹಾಸನ ಆಯಿತು ಮೈಸೂರು ಆಯ್ತು ಉತ್ತರ ಕರ್ನಾಟಕದ ಅನೇಕ ಭಾಗಗಳಲ್ಲಿ ಬೆಂಗಳೂರಿನಲ್ಲಿ ಪ್ರತಿಭಟನೆ ಮಾಡಬೇಕು ಅಂದರೆ ಪೊಲೀಸರು ಏನೋ ಒಂದು ನೋಟಿಸ್ ಇಟ್ಕೊಂಡು ಬಿಡ್ತಾರೆ ಹಿಡ್ಕೊಂಡು ಬಂದು ನೀವು ಮಾಡಬಾರ್ದು ಅಂತ ಇದ್ದರು ಇನ್ನು ಮೇಲೆ ಮಾಡಬಹುದಾ ಬೇಡ ಸರ್ ಸರ್ ನೀವು ಹೇಳ್ದಂಗೆ ಮೊದಲನೇದಾಗಿ ನಮ್ಮ ಈ ಅರ್ಜಿಯಲ್ಲಿ ನಾವು ಏನು ಹೇಳಿದ್ವಿ ಅಂತಂದರೆ ಪ್ರತಿಭಟನೆ ಶಾಂತಿಯುತವಾದ ಪ್ರತಿಭಟನೆಗೆ ಅವಕಾಶ ಕೊಡಿ ಅಂತ ಹೇಳೋ ಮಾನ್ಯ ನ್ಯಾಯಾಲಯದ ಮುಂದೆ ಅರ್ಜಿಯಾಗ ಆ ಅರ್ಜಿಯನ್ನು ಪರಿಗಣಿಸಿ ನಮ್ಮ ತಂಡ ವೇಲನ್ ಶ್ರೀ ಎ ವೇಲನ್ ಮತ್ತು ನಮ್ಮ ತಂಡ ಮತ್ತು ಬೇರೆ ನ್ಯಾಯವಾದಿಗಳು ಸೇರಿ ನಮ್ಮ ವಾದ ವಿವಾದವನ್ನು ಪರಿಗಣಿಸಿ ಮಾನ್ಯ ಉಚ್ಚ ನ್ಯಾಯಾಲಯ ಏನು ಹೇಳಿದೆ ಅಂತಂದರೆ ನೀವು ಪ್ರತಿಭಟನೆ ಮಾಡಿ ಶಾಂತಿಯುತವಾದ ಪ್ರತಿಭಟನೆ ಮಾಡಿ ನಿಮ್ಮ ಉದ್ದೇಶ ಏನಿದೆ ಅದು ಶಾಂತಿಯುತವಾಗಿ ಮಾಡಿ ಯಾವುದೇ ಒಂಥ ಈ ಪೊಲೀಸು ಆಗಲಿ ಮತ್ತೊಬ್ಬರಾಗಲಿ ಬಂದು ಇಷ್ಟು ದಿನ ಏನ್ ಮಾಡ್ತಿದ್ರು ಪೊಲೀಸರು ಒಂದು ಆದೇಶ ಇಟ್ಕೊಂಡು ಆ ಕಡೆ ಅವರು ಏನಿದ್ದಾರೆ ಹೋರಾಟ ನಿಲ್ಸಬೇಕಂತ ಏನೊಂದು ಪ್ರಯತ್ನ ಮಾಡ್ತಿದ್ರಲ್ಲ ಆದೇಶ ಪ್ರತಿಯನ್ನು ಪೊಲೀಸರು ಕೊಟ್ಟು ಪೊಲೀಸರು ಅದನ್ನ ಇನ್ನೇನೋ ತಿರುಚಿ ಈಗಿನ ಮೇಲೆ ಮಾಡಬಹುದು ಅದನ್ನ ಪೊಲೀಸರು ಅಡಿ ಪೊಲೀಸ್ ಪಡಿಸ್ತಾ ಅವಕಾಶ ಇರೋದಿಲ್ಲ ನಮ್ಮ ಶಾಂತಿಯುತವಾದ ಪ್ರತಿಭಟನೆ ಮಾಡತಕ್ಕಂಥದ್ದು ಮಾನ್ಯ ಸೂಚನೆ ಅಲ್ಲದ ಆದೇಶ್ ಈ ಮಾಡತಕ್ಕಂಥದ್ದು ದಯವಿಟ್ಟು ಎಲ್ಲರೂ ಕೂಡ ಇದನ್ನು ಗಮನಿಸಬೇಕು ಇದಕ್ಕೆ ಸಂಬಂಧಪಟ್ಟಂತಹ ಆದೇಶಗಳು ಸಾಯಂಕಾಲ ಅಥವಾ ನಾಳೆ ಆನ್ಲೈನ್ನಲ್ಲಿ ಅದು ಬಿಡುಗಡೆ ಆಗುತ್ತೆ ಎಲ್ಲರ ಗಮನಕ್ಕೂ ಕೂಡ ಮಾಧ್ಯಮಗಳ ಗಮನಕ್ಕೂ ಕೂಡ ಬರ್ತದೆ ದಯವಿಟ್ಟು ಎಲ್ಲರೂ ಕೂಡ ನಾವು ಶಾಂತಿಯುತವಾದಂತಹ ಪ್ರತಿಭಟನೆ ಮಾಡೋಣ ಮತ್ತು ಎಲ್ಲೂ ಕೂಡ ಕಳೆದ ಹದಿಮೂರು ವರ್ಷದಿಂದ ಸೌಜನ್ಯ ಹೋರಾಟ ಎಲ್ಲಿಯೂ ಕೂಡ ಅಶಾಂತಿ ಆಗಲಿ ವೈಲೆನ್ಸ್ ಆಗಲಿ ಎಲ್ಲಿಯೂ ಕೂಡ ಆಗಿಲ್ಲ ಯಾವುದೇ ಧರ್ಮವನ್ನ ಕೆರಳಿಸೋದಾಗ್ಲಿ ಯಾವುದೇ ರೀತಿಯಾದಂಥ ಪ್ರಚೋದನೆ ಮಾಡುವಂಥ ಕೆಲಸ ಆಗಿಲ್ಲ ಎಷ್ಟೇ ನಮ್ಮನ್ನ ಶಾಂತಿ ಹದಗೆಡಿಸಬೇಕು ಅಂತ ಪ್ರಚೋದನೆ ಆದರೂ ಕೂಡ ಎಲ್ಲರೂ ಕೂಡ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಇರ್ಬೋದು ಎಲ್ಲರೂ ಕೂಡ ಒಂದು ತಾಳ್ಮೆಯಿಂದನೇ ಈ ಹೋರಾಟ ಬಂದಿದ್ದಿದೆ ಇನ್ನು ಮುಂದೆನೂ ಕೂಡ ಎಲ್ಲರೂ ಯಾರ್ಯಾರು ಪ್ರತಿಭಟನೆ ಮಾಡಬೇಕಂತ ಇದ್ದೀರಿ ರಾಜ್ಯದ ಜನತೆಗೆ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ದಯವಿಟ್ಟು ತಾವೆಲ್ಲರೂ ಕೂಡ ಸೌಜನ್ಯಾಳಿಗೆ ಈಗ ಸಂತೋಷ ನಿರಪರಾಧಿ ಆದರೆ ಅಪರಾಧಿ ಯಾರು ಅನ್ನೋ ಒಂದು ಪ್ರಶ್ನೆ ಬಂದೇ ಬರ್ತದೆ ಆ ನಂತರ ಅಕ್ವಿಟಲ್ ಕಮಿಟಿ ಯಾರು ಈ ಅಕ್ವಿಟಲ್ ಅಂದರೆ ತಪ್ಪಿತಸ್ಥ ಅಧಿಕಾರಿಗಳಿದ್ದಾರೆ ಅರಿಂಗ್ ಆಫೀಸರ್ಸ್ ಇದ್ದಾರೆ ಅವ್ರ ಮೇಲೆ ಒಂದು ಶಿಸ್ತು ಕ್ರಮ ಕಾನೂನು ಕ್ರಮ ಜರುಗಿಸಬೇಕಾದ ಆದೇಶ ಆಗಿದೆಯಲ್ಲ ಅದನ್ನು ಆಗ್ರಹ ಮಾಡೋದಕ್ಕೆ ಆನೆ ಮಾವತನ ಕೊಲೆ ಪ್ರಕರಣವನ್ನು ತನಿಖೆ ಮಾಡೋದಕ್ಕೆ ಮತ್ತು ನಿರಂತರ ಏನು ಅಸಹಜ ಸಾವುಗಳಿದೆ ಅದರ ಪ್ರತಿಭಟನೆ ಅದರ ಧ್ವನಿಯನ್ನು ತಗ್ಸೋದಕ್ಕೆ ಖಂಡಿತ ಸಾಧ್ಯ ಇಲ್ಲ ಅದಕ್ಕೆ ಅನುಮತಿ ಮಾನ್ಯ ಸರ್ಕಾರನೇ ಕೊಟ್ಟಿದೆ ಹೀಗಾಗಿ ಎಲ್ಲರೂ ಕೂಡ ತಮ್ಮ ತಮ್ಮ ಭಾಗಗಳಲ್ಲಿ ಯುವಕರಿರ್ಬೋದು ಅಥವಾ ತಮ್ಮ ಅನೇಕ ಸಂಘಟನೆಗಳಿರ್ಬೋದು ಇನ್ನು ಮೇಲೆ ಯಾವುದೇ ರೀತಿಯಾದಂಥ ರೆಸ್ಟ್ರಿಕ್ಷನ್ಸ್ ಇಲ್ಲ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತೆ ಹಿರಿಯ ನ್ಯಾಯಾಧಿವಾಧಗಳು ಕೂಡ ತಮಗೆ ವಿಶ್ಲೇಷಣೆ ಮಾಡಿ ಹೇಳ್ತಾರೆ ಮಾಧ್ಯಮದಲ್ಲಿ ಕೂಡ ಬರ್ತದೆ ಹೀಗಾಗಿ ನ್ಯಾಯಾಲಯಕ್ಕೆ ಮತ್ತು ನಮ್ಮ ಎಲ್ಲ ನಮ್ಮ ನ್ಯಾಯವಾದಿಗಳ ತಂಡಕ್ಕೆ ಸೌಜನ್ಯ ನ್ಯಾಯಪರ ಹೋರಾಟ ಹೋರಾಟ ಸಮಿತಿಯಿಂದ ಧನ್ಯವಾದಗಳನ್ನು ಹೇಳ್ತಾರೆ ನಮಸ್ತೆ ಎಲ್ರಿಗೂ ನಮಸ್ತೆ ಈಗ ನಾವು ಸದ್ಯಕ್ಕೆ ಕರ್ನಾಟಕದ मान्य उच्च न्यायालय ऑनरेबल आनरेबल हईकोर्ट